Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ರಾಜ್ಯದಲ್ಲಿ ಕಟ್ಟಕಡೆಯ ಪ್ರಜೆಯೂ ಸಹ ಹಸಿವಿನಿಂದ ನರಳಬಾರದು ಅಂತೇಳಿ ಸಿದ್ದರಾಮಯ್ಯನ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಪಡಿತರ ಅಕ್ಕಿಯನ್ನು ವಿತರಣೆ ಮಾಡುತ್ತಿರುವುದಕ್ಕೆ ರೈತ ಸಂಘದಿಂದ ಸ್ವಾಗತವನ್ನು ಬಯಸ್ತೇವೆ. ಅದರಂತೆ ಈ ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗ್ತಾ ಇದ್ದದನ್ನು ಆಹಾರ ಉಪನಿರ್ದೇಶಕರಿರ್ಬೋದು, ಆಯಾ ತಾಲೂಕಿನ ಏನು ಆಹಾರ ಇಲಾಖೆ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತನೆ ಮಾಡ್ತಾರೆ. ಯಾವ ನ್ಯಾಯ ಸ್ವಾಮಿ? ಇವತ್ತು ಮುಕ್ತ ಮಾರುಕಟ್ಟೆಯಲ್ಲಿ ಕೇಂದ್ರ ಸರ್ಕಾರದಿಂದ ಅವ್ರು ಎಷ್ಟನ್ನ ಖರೀದಿ ಮಾಡ್ಬೋದು ಅಂತೇಳಿ ಆ ಒಂದು ಏನು ಆ ನಿರ್ಬಂಧ ಹೇರಿದಂತಹ ಕೇಂದ್ರ ಸರ್ಕಾರ ಇವತ್ತು ರಾಜಾರೋಷವಾಗಿ ಕೆಲವು ರೈಸ್ ಮಿಲ್ ಮಾಲೀಕರು ಈ ಪಡಿತರ ಅಕ್ಕಿಯನ್ನು 10 ಲೋಡು ಖರೀದಿ ಮಾಡಿದ್ರೆ ಅದರಲ್ಲಿ ಬಡವರಿಗೆ ಸೇರುವಂತಹ, ಬಡವರ ಹೊಟ್ಟೆಗೆ ಸೇರಬೇಕಾದಂಥ ಅಕ್ಕಿಯನ್ನು ನಾಲ್ಕೈದು ಲೋಡು ಇವತ್ತು ರೈಸ್ ಮಿಲ್ಗಳಲ್ಲಿ ಪಾಲಿಷ್ ಮಾಡುವ ಮುಖಾಂತರ ಅವುಗಳನ್ನು ವಿವಿಧ ಬ್ರ್ಯಾಂಡ್ಗಳ ಹೆಸರಿನಲ್ಲಿ ನಿರಂತರವಾಗಿ NS ಅಂತೆ, ಅದಂತೆ, ಇದಂತೆ ಅಂತೇಳಿ ಮಾಡಿ ಅದು 30 ರೂಪಾಯಿಂದ 60 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ ಪಾಲಿಷ್ ಅಕ್ಕಿಯನ್ನು. ಈ ಅಕ್ಕಿಯಿಂದ ತಿನ್ನೋದ್ರಿಂದ ಮಧುಮೇಹಗಳು ಜಾಸ್ತಿ ಆಗ್ತಾ ಇದ್ದಾರೆ ಮತ್ತು ಬಡವರಿಗೂ ಸಿಗ್ತಾ ಇಲ್ಲ. ಈ 10 ಕೆಜಿ ಅಕ್ಕಿ ಯಾವ ರೀತಿ ವಂಚನೆ ಆಗ್ತದೆ ನ್ಯಾಯಬೆಲೆಗಳ ಅಂಗಡಿಯಲ್ಲಿ ಅಂತಂದರೆ, ಒಂದು ದಿನ ಲೇಟ್ ಆದರೂ ಅವ್ರಿಗೆ ಅಕ್ಕಿ ಕೊಡಲ್ಲ. ಒಂದು ಮನೇಲಿ 10 ಜನ ಇದ್ದರೆ 10 10 100 ಕೆಜಿ ಆಯಿತು, ಎರಡು ಮೂಟೆ ಅಲ್ಲೇ ಬಂದ್ಬಿಡ್ತು. ಈ ಥರ ನಿರಂತರವಾಗಿ ದಂಧೆ ಆಗೋದ್ರ ಜೊತೆಗೆ ಇವತ್ತು ಆರು ತಾಲೂಕುಗಳಿಗೆ ಏನು ಬಂಗಾರಪೇಟೆ FCಯಿಂದ ವಿತರಣೆ ಮಾಡುವ ಲಾರಿ ಮಾಲೀಕರು ಇವತ್ತು ಕಿಲೋಮೀಟರ್ಗಳಲ್ಲೂ ವಂಚನೆ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಟಾರ್ಪಲ್ಲು ಹಾಕಲ್ಲ, ಮಣ್ಣು ಕಸ ಎಲ್ಲ ತುಂಬ್ಕೊಂಬಂದು ರಾಜಾರೋಷವಾಗಿ ಆ ಕಾರ ಏನು ಆ ಲಾರಿಗಳಿಗೆ FCಗಳಿರಲ್ಲ, ಇನ್ಶೂರೆನ್ಸ್ಗಳಿರಲ್ಲ. ಯಾವುದೇ ರೀತಿಯ ಈ ಆಹಾರ ಇಲಾಖೆ ನಿಯಮಗಳನ್ನು, RTO ನಿಯಮಗಳನ್ನು ಉಲ್ಲಂಘನೆ ಮಾಡಿ ಆ ಒಂದು ದಂಧೆಕೋರರು ಈ ಒಂದು ರೈಸ್ ಮಿಲ್ ಮಾಲೀಕರ ಜೊತೆ ಶಾಮೀಲಾಗಿ ಅಲ್ಲಿನ ಗೋಡನ್ ಮ್ಯಾನೇಜರ್ಗಳು ರಾಜಾರೋಷವಾಗಿ ಪ್ರತಿ ತಿಂಗಳು ಏನಿಲ್ಲ ಅಂದ್ರೂ ಆರು ತಾಲೂಕಿನಲ್ಲೂ ಒಂದು 25ರಿಂದ 30 ಲೋಡು ಅಕ್ಕಿನ ಕಾಳಸಂತೆಯಲ್ಲಿ ಪ್ರತಿಷ್ಠಿತ ರೈಸ್ ಮಿಲ್ಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಬಂಗಾರಪೇಟೆ ಆಹಾರ ನಿರೀಕ್ಷಕರಿದ್ದಾರೆ. ಖಂಡಿತವಾಗ್ಲೂ ಅವ್ರಿಗೆ ದಾಖಲೆಗಳ ಸಮೇತ ಕೊಟ್ಟರು ನಮ್ಮ ವಿರುದ್ಧ ಎತ್ಕೊತಾರೆ ಹೊರತುನು ಅವ್ರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಇನ್ನು ನಮ್ಮ DD ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ, ಹೌದಾ, ನಾವು ಅದನ್ನು ಇದನ್ನು ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನುಣುಚ್ಕೊತಾ ಇದ್ದಾರೆ. ಒಟ್ಟಾರೆಯಾಗಿ ಬಡವರ ಅನ್ನ, ಬಡವರ ಹಸಿವನ್ನು ನೀಗಿಸಬೇಕಾದಂಥ ಅನ್ನಭಾಗ್ಯ ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇರೋದು ಸರ್ಕಾರದ ಒಂದು ಯೋಜನೆಗೆ ಧಕ್ಕೆ ಉಂಟಾಗ್ತದೆ. ಇದಕ್ಕೆ ನೇರ ಕಾರಣ ಈ ಒಂದು ಯೋಜನೆ ದಾಳಿ ಇಡಲು ಇಲ್ಲಿನ ಆಹಾರ ಇಲಾಖೆ ಅಧಿಕಾರಿಗಳೇ ನೇರವಾಗಿ ಕಾರಣ ಆಗ್ತಾ ಇದ್ದಾರೆ. ಯಾಕಂದರೆ ಬಡವರ ಅಕ್ಕಿಯಲ್ಲಿ ಕದ್ದು ತಿಂದವರು ಉದ್ಧಾರ ಆಗಿರೋದು ಯಾವುದೂ ಇಲ್ಲ. ನಮ್ಮ ಕೆಲವು MLAಗಳು ಹೇಳ್ತಾ ಇದ್ದಾರೆ, ಈ ಬಡವರನ್ನು ಶೋಷಣೆ ಮಾಡೋರಿಗೆ ಲಕ್ವ ಹೊಡೀಲಿ, ಕೈ ಕಾಲು ಬಿದ್ದೋಗ್ಲಿ, ಅವ್ರ ಪಾರ್ಶ್ವವಾಯು ಹಾರ್ಟ್ ಅಟ್ಯಾಕ್ ಆಗಲಿ ಅಂತ. ಖಂಡಿತವಾಗ್ಲೂ ಅವರು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ. ಈ ಬಡವರ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ದಂಧೆಕೋರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಬೆಂಗಳೂರಿನಿಂದ ಸತ್ಯಣ್ಣ ಮತ್ತು ಸುಬ್ಬಣ್ಣ ಮತ್ತಿತರ ಆಂಧ್ರ ಅಂತೆ, ರಮಣ ಅಂತೆ, ಅವ್ರು ಯಾರ್ಯಾರೋ ಬರ್ತಾ ಇದ್ದಾರೆ. ಸುಮಾರು ಪ್ರತಿದಿನ ಕಾನೂನಿನ ಭಯ ಇಲ್ಲದೆ, ಆಹಾರ ಅಧಿಕಾರಿಗಳ ಭಯವಿಲ್ಲದೆ ರಾಜಾರೋಷವಾಗಿ ಬಡವರ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವ ದಂಧೆಯನ್ನು ನಿಯಂತ್ರಣ ಮಾಡಲು ವಿಶೇಷವಾದ ತಂಡವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಕ ಮಾಡಬೇಕು ಮತ್ತು ಜಿಲ್ಲಾದ್ಯಂತ ಆರು ತಾಲೂಕುಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡುವ ಮುಖಾಂತರ ದಂಧೆಕೋರರ ಎಡೆಮುಡಿಯನ್ನು ಕಟ್ಟಬೇಕಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮೂಲಕ ಆಹಾರ ಸಚಿವರನ್ನು ಒತ್ತಾಯ ಮಾಡುತ್ತೇವೆ.